ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ rowdy sheeter Biklu Shiva biklu Shiva ಕೊಲೆ ಪ್ರಕರಣದ ಎ ಒನ್ ಆರೋಪಿಯ ರಹಸ್ಯ ಈಗ ಬಗಲ ಬಗೆದಷ್ಟು ಬಯಲಾಗ್ತಾ ಇದೆ. ಸ್ಯಾಂಡಲ್ವುಡ್ನ ಸ್ಟಾರ್ಗಳ ಜೊತೆ ಎ ಒನ್ ಆರೋಪಿ ಜಗದೀಶ್ ಜಗ್ಗ ಕಾಣಿಸಿಕೊಂಡಿರುವಂತಹ ಫೋಟೋಸ್ ಈಗ ವೈರಲ್ ಆಗ್ತಾ ಇದೆ. ಬೆಂಗಳೂರಿನಲ್ಲಿ rowdy sheeter biklu shiva ಕೊಲೆ ಪ್ರಕರಣದ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಸ್ಯಾಂಡಲ್ವುಡ್ ಸ್ಟಾರ್ಗಳ ಜೊತೆ ಕಾಣಿಸಿಕೊಂಡಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತ ಫೋಟೋಸ್ ಈಗ ವೈರಲ್ ಆಗ್ತಾ ಇದೆ. ಫೋಟೋಸ್ ಮಾತ್ರ ಅಲ್ಲ, ಸ್ಯಾಂಡಲ್ವುಡ್ನ ನಟಿಗೆ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಡಿಂಪಲ್ ಕ್ವೀನ್ ರಚಿತಾ ರಾಮ್ಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಿಫ್ಟ್ಗಳನ್ನ ಕೊಟ್ಟಿದ್ದಾರೆ. ರಚಿತಾ ರಾಮ್ ಅವ್ರಿಗೆ ರೇಷ್ಮೆ ಸೀರೆಯನ್ನ ಕೊಟ್ಟಿದ್ದಾರೆ, ಓಲೆ ಕೊಟ್ಟಿದ್ದಾರೆ ಮತ್ತು ಚಿನ್ನದ ಹಾರವನ್ನ ಕೂಡ ಕೊಟ್ಟಿದ್ದಾರೆ. ರವಿ ಬೋಪಣ್ಣ ಫಿಲಂ ಸೆಟ್ನಲ್ಲಿ ಕಾಣಿಸಿಕೊಂಡಿದ್ದ ಜಗದೀಶ್ ನೋಡಿ, ಗಮನಿಸ್ತಾ ಇದ್ದೀರಲ್ವಾ, ಈ ಫೋಟೋಗಳು ಈಗ ವೈರಲ್ ಆಗ್ತಾ ಇದೆ. ಬಿಕ್ಲು ಶಿವ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ, ಈತನ ಬ್ಯಾಕ್ಗ್ರೌಂಡ್ ಬಗ್ಗೆ ಈಗ ಕುತೂಹಲ ಹೆಚ್ಚಾಗ್ತಾ ಇದೆ. ಕಾರಣ, ಜಗದೀಶ್ ಕೇವಲ ರಾಜಕಾರಣಿಗಳ ಜೊತೆ ಮಾತ್ರ ಅಲ್ಲ, ಅರ್ಥಾತ್ ಈ ಪ್ರಕರಣದ ಎ ಫೈವ್ ಆರೋಪಿಯಾಗಿರುವಂಥ byrathi basavaraj ಅವರ ಜೊತೆಯಲ್ಲಿ ಕಾಣಿಸಿಕೊಂಡಿದ್ರು. ಜೊತೆ ಇದಲ್ಲದೆ ಜಗದೀಶನ ಬ್ಯಾಕ್ಗ್ರೌಂಡ್ ಏನು ಅನ್ನುವ ಕುತೂಹಲ ಈಗ ಮನೆ ಮಾಡಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಜಗದೀಶನ ಬ್ಯಾಕ್ಗ್ರೌಂಡ್ ಬಗ್ಗೆ ಕುತೂಹಲ ಹೆಚ್ಚಾಗ್ತಾ ಇದೆ. ಸಾಮಾನ್ಯವಾಗಿ ಆರಂಭದಲ್ಲಿದ್ದಂತಹ ಮಾಹಿತಿ byrathi basavaraj ಜೊತೆ ಮಾತ್ರ ಕಾಣಿಸಿಕೊಂಡಿದ್ರು ಅಂತ, ಈಗ ಸ್ಯಾಂಡಲ್ವುಡ್ನ ನಂಟು ಕೂಡ ಕೇಳಿ ಬರ್ತಾ ಇದೆ. ಎಸ್ ಬಸವರಾಜ್, ನಾವು ನೋಡ್ತಾ ಇದ್ವಿ ಆರಂಭದಲ್ಲಿ ಈ ಪ್ರಕರಣದಲ್ಲಿ ಜಗದೀಶನ ಹಿನ್ನೆಲೆ ಬಗ್ಗೆ ಕುತೂಹಲ ಇತ್ತು. ಕೇವಲ ರಾಜಕಾರಣಿಯ ಲಿಂಕ ಅಂತ ಹೇಳಿದ್ರೆ ಈಗ ಸ್ಯಾಂಡಲ್ವುಡ್ ಲಿಂಕ್ ಕೂಡ ಸಿಗ್ತಾ ಇದೆ. ಏನೆಲ್ಲ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ?
ಮಹೇಶ್, ಏನು ರೌಡಿ ಶೀಟರ್ biklu shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಹಿನ್ನೆಲೆ ನೋಡ್ತಾ ಹೋದ್ರೆ ಆರೋಪಿಗಳು ಸಣ್ಣ ಪುಟ್ಟವರಲ್ಲ, ಫೈನಾನ್ಷಿಯಲಿ ಹೊಂದಿರುವಂತ ಆರೋಪಿಗಳು, ಸಾಕಷ್ಟು ರೀತಿಯಾದಂತ ಅವಘಡನ ಮಾಡಿರುವಂತ ಆರೋಪಿಗಳು ಅಂತೇಳಿ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಅವರ ಫೋಟೋಸ್ಗಳಾಗಿರ್ಬೋದು, ಅವರು ತೆಗೆಸಿಕೊಂಡಿರುವಂತ ಸೆಲೆಬ್ರಿಟಿಗಳ ಜೊತೆ ಇರುವಂತಹ ಫೋಟೋಸ್ಗಳಾಗಿರ್ಬೋದು, ಇವನ್ನೆಲ್ಲವನ್ನ ನೋಡಿದ್ರೆ ಇವರು ಒಂದ್ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿರುವಂತಹ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತಹ ವ್ಯಕ್ತಿಗಳು ವ್ಯಕ್ತಿಗಳಿರುವಂತಾಗಿ ಇವರು ಇವರ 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 ಇವರಿಂದ ಕೂಡ ಶಾಸಕರಾಗಿರುವಂತಹ byrathi basavaraj ಹೆಸರು ಕೂಡ ಕೇಳಿ ಬಂದಿತ್ತು. ಅದಕ್ಕೆ ಪುರವಾಗಿ ಅಂತಕ್ಕಂತೆ ಈಗ ಫೋಟೋಸ್ಗಳಾಗಿರ್ಬೋದು ಮತ್ತೆ ಸಣ್ಣ ಆಕ್ಟರ್ಸ್ ಗಳ ಫೋಟೋಗಳು ಕೂಡ ಸಿಗ್ತಾ ಇರುವಂತದ್ದು. ಪ್ರಮುಖವಾಗಿ ಈ rowdy rowdy sheeter Biklu case ನಲ್ಲಿ ಎ ಒನ್ ಆರೋಪಿ ಆಗಿರುವಂತಹ ಜಗ್ಗ ಅಲಿಯಾಸ್ ಜಗದೀಶ್ ಏನಿದ್ದಾನೆ, ಈತನ ಸಹಚರರಾಗಿರುವಂತಹ ಅನಿಲ್ ಜೊತೆಗೆ ಅರುಣ್ ಏನಿದ್ದಾರೆ, ಇವರಿಬ್ರು ಕೂಡ ಪ್ರಭಾವಿಯಾಗಿರ್ತಾರೆ. ಯಾಕಂದ್ರೆ ಇವರಿಬ್ರು ಒಂದು ಸಿನಿಮಾ ಒಂದು ಸಿನಿಮಾದಲ್ಲಿ ಆಕ್ಟ್ ಕೂಡ ಮಾಡಿರ್ತಾರೆ, ಒಂದು ಸಿನಿಮಾವನ್ನು ಕೂಡ ಇವರೇ ಪ್ರೊಡ್ಯೂಸ್ ಮಾಡಿರ್ತಾರೆ. ಹಾಗಾಗಿ ಸಿನಿಮಾ ಇಂಡಸ್ಟ್ರಿಯ ಲಿಂಕ್ಗಳು ಸುದೀಪ್ ಆಗಿರ್ಬೋದು, ರವಿಚಂದ್ರನ್ ಆಗಿರ್ಬೋದು, ಇವ್ರ ಜೊತೆ ನಿರಂತರವಾಗಿ ಸಂಪರ್ಕವನ್ನ ಹೊಂದಿರುವಂತದ್ದು, ಸಿನಿಮಾ ಸೆಟ್ ಅಲ್ಲಿ ತೆಗೆಸಿಕೊಂಡಿರುವಂತಹ ಫೋಟೋಗಳು ಸದ್ಯಕ್ಕೆ ವೈರಲ್ ಆಗ್ತಾ ಇರುವಂತದ್ದು. ಆದ್ರೆ ಆ ಈ ಆರೋಪಿಗಳೇನಿದೆ, ಈ ಆರೋಪಿಗಳು ಇಲ್ಲಿವರೆಗಾದ್ರೂ ಕೂಡ ಪತ್ತೆ ಹಾಕಿಲ್ಲ. ಅವರನ್ನ ಹಿಡಿಯೋಕ್ಕೋಸ್ಕರವಾಗಿ ಪೊಲೀಸರು ಹುಡುಕಾಟವನ್ನ ನಡೆಸಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಕೂಡ ಸ್ಪೆಷಲ್ ಟೀಮ್ ಅನ್ನ ಕಳಿಸಿ ತನಿಖೆ ಏನು ಹುಡುಕಾಟವು ಕೂಡ ಮಾಡಿರುವಂತದ್ದು. ಆದ್ರೆ ಇದರ ನಡುವೆ ಜಗದೀಶ ಪೊಲೀಸರ ಕೈಗೆ ಸಿಗದೆ ನ್ಯಾಯಾಲಯದ ಮೊರೆ ಹೋಗಿರುವಂತದ್ದು, ಜಾಮೀನು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಹಾಕಿರುವಂತದ್ದು ಸಿಟಿ ಸಿವಿಲ್ ಕೋರ್ಟ್ಗೆ. ಆದ್ರೆ ಪೊಲೀಸರ ಕೈಗೆ ಸಿಗತಾ ಇರುವಂತ ವ್ಯಕ್ತಿ ಆ ಏನು ಆ ಎಲ್ಲೋ ಕೂತ್ಕೊಂಡು ಜಾಮೀನಿಗೆ ಹಾಕ್ತಾನೆ, ಆದ್ರೆ ಪೊಲೀಸರಿಗೆ ಕೈಗೆ ಸಿಗ್ತಾ ಇಲ್ವಾ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. ಪೊಲೀಸರು ಸರಿಯಾದ ರೀತಿಯಾಗಿ ಹುಡುಕಾಟವನ್ನ ನಡೆಸ್ತಾ ಇಲ್ವಾ, ಅಥವಾ ಏನಾದ್ರೂ ಆರೋಪಿಗಳ ಪರ ಪೊಲೀಸರು ನಿಲ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ ಕೂಡ ಸದ್ಯಕ್ಕೆ ಎಲ್ಲರಲ್ಲೂ ಕೂಡ ಮೂಡಿರುವಂತದ್ದು.
ಓಕೆ ಓಕೆ
ಮಹೇಶ್.
ಓಕೆ ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.